ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಓ ಯೇಸುವಿನ ಪವಿತ್ರ ಹೃದಯವೇ, ಸಂತ ಕನ್ಯಾಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮೂಲಕ ಮತ್ತು ನಿಮಗೆ ಅತಿ ಪ್ರಿಯರಾದ ಸಂತ ಜೋಸೆಫರ ಮಧ್ಯಸ್ಥಿಕೆಯ ಮೂಲಕ ನನ್ನ ಇಂದಿನ ದಿನವನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ಪ್ರಯಾಣವನ್ನು, ಇಂದಿನ ಅನುಭವಗಳನ್ನು, ಆರೋಗ್ಯವನ್ನು, ನನ್ನ ಕುಟುಂಬದ ಸದಸ್ಯರನ್ನು, ಬಂಧು ಮಿತ್ರರನ್ನು, ನೆರೆಹೊರೆಯವರನ್ನು, ನಾನು ಸಂಧಿಸುವ ವ್ಯಕ್ತಿಗಳನ್ನು ನಿಮಗೆ ಅರ್ಪಿಸುತ್ತೇನೆ. ನಾನು ಆಡುವ ಮಾತು, ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಆಶೀರ್ವದಿಸಿ ಅವುಗಳಿಗೆಲ್ಲ ನೀವೇ ಪ್ರೇರಣೆಯಾಗಿರಿ. ಇಂದಿನ ದಿನ ನಿಮ್ಮ ಸುರಕ್ಷತಾ ಕವಚವನ್ನು ನನ್ನ ಮೇಲೆ ಇರಿಸಿ ಸಕಲ ಕೇಡುಗಳಿಂದ ನನ್ನನ್ನು ಕಾಪಾಡಿರಿ. ದಿನದ ಪ್ರತಿ ಗಂಟೆಯಲ್ಲಿಯೂ ನನ್ನೊಂದಿಗೆ ಇದ್ದು ನನ್ನನ್ನು ಕೈ ಹಿಡಿದು ನಡೆಸಿರಿ. ಆಮೇನ್. ಸಂತ ಯೋಹಾನನು ಬರೆದ ಸುಸಂದೇಶದಿಂದ ವಾಚನ. ಪರಲೋಕದಿಂದ ಇಳಿದು ಬಂದವನೇ, ಅಂದರೆ ಮನುಷ್ಯಕುಮಾರನ ಹೊರತು ಮತ್ತಾರೂ ಪರಲೋಕಕ್ಕೆ ಏರಿ ಹೋದವರಲ್ಲ. ಇದಲ್ಲದೆ ಜನರು ನೋಡಿ ಜೀವದಿಂದುಳಿಯಬೇಕೆಂದು ಮೋಶೆಯು ಅಡವಿಯಲ್ಲಿ ಆ ಸರ್ಪವನ್ನು ಎತ್ತರದಲ್ಲಿಟ್ಟ ಹಾಗೆಯೇ ಮನುಷ್ಯಕುಮಾರನು ತನ್ನನ್ನು ನಂಬುವವರೆಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಎತ್ತರದಲ್ಲಿಡಲ್ಪಡಬೇಕು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಲಿಲ್ಲ. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಚಿಂತನೆ. ದೇವರು ತಮ್ಮ ಮಗನನ್ನು ಲೋಕಕ್ಕೆ ಲೋಕವನ್ನು ದೂಷಿಸಲು ಕಳುಹಿಸಲಿಲ್ಲ, ಆದರೆ ಆತನ ಮೂಲಕ ಲೋಕವು ಉಳಿಯಬೇಕೆಂದು ಕಳುಹಿಸಿದನು. ಈ ವಚನಗಳು ದೇವರ ಪ್ರೀತಿ, ರಕ್ಷಣೆ ಉದ್ದೇಶ ಮತ್ತು ಕ್ರಿಸ್ತರ ತ್ಯಾಗವನ್ನು ನಮಗೆ ನೆನಪಿಸುತ್ತವೆ. ಶಿಲುಬೆಯು ತ್ಯಾಗದ ಸಂಕೇತವಾಗಿದೆ. ಕ್ರಿಸ್ತರ ಮರಣದಿಂದ ನಮಗೆ ರಕ್ಷಣೆ ದೊರಕಿದೆ. ದೇವರು ತಮ್ಮ ಏಕೈಕ ಮಗನನ್ನು ಬಲಿಯಾಗಿ ಕೊಟ್ಟರು. ಮಾನವ ಕುಲವನ್ನು ಉಳಿಸಲು ದೇವರು ಪಾಪಿ ಮಾನವನಿಗೆ ತೋರಿದ ಎಲ್ಲೆ ಇಲ್ಲದ ಪ್ರೀತಿಯು ತ್ಯಾಗವೂ ಇದಾಗಿದೆ. ಶಾಶ್ವತ ಜೀವನವು ನಮ್ಮ ಸ್ವಪ್ರಯತ್ನದಿಂದಲ್ಲ, ದೇವರ ಕೃಪೆಯಿಂದ ಮತ್ತು ಕರುಣೆಯಿಂದ ಸಿಗುತ್ತದೆ. ಆದರೆ ಅದಕ್ಕಾಗಿ ನಾವು ದೇವರನ್ನು ನಂಬಿ ಅವರ ಮಗ ಯೇಸುವಿನಂತೆ ಅವರಿಗೆ ವಿಧೇಯರಾಗಿರಬೇಕು.
ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯೇ, ಮನುಕುಲದ ರಕ್ಷಣೆಗಾಗಿ ನಿಮ್ಮ ಏಕೈಕ ಮಗನನ್ನು ಬಲಿಯಾಗಿ ಕೊಟ್ಟಿರಲ್ಲ. ನಿಮ್ಮ ಮಗನ ಮರಣದ ಮೂಲಕ ನಮಗೆ ಶಾಶ್ವತ ಜೀವನವನ್ನು ಕರುಣಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ತಂದೆಯೇ. ನಾವು ಸದಾ ನಿಮ್ಮ ಪ್ರೀತಿಗೆ ಋಣಿಯಾಗಿದ್ದು, ನಿಮ್ಮ ಕರುಣೆಯಲ್ಲಿ ನಂಬಿಕೆ ಇಟ್ಟು, ಜೀವನದ ಪ್ರತಿಸಂಧಿಗಳಲ್ಲಿ ವಿನಮ್ರತೆಯಿಂದ ನಿಮ್ಮ ಇಚ್ಛೆಗೆ ತಕ್ಕಂತೆ ಜೀವಿಸಲು ನಮಗೆ ಕೃಪೆ ನೀಡಿರಿ. ನಮ್ಮ ಪಾಪಗಳನ್ನು ಕ್ಷಮಿಸಿ ನಿಮ್ಮ ರಕ್ಷಣೆಗೆ ನಾವು ಪಾತ್ರರಾಗುವಂತೆ ಮಾಡಿರಿ. ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ, ಆಮೇನ್.